ನಮಸ್ಕಾರ ಎಲ್ಲರಿಗೂ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ಮೈದಾ ಹಿಟ್ಟಿಂದು ಸ್ವೀಟ್ ಮಾಡುವಂಥ, ಸಾಟಿ ಮಾಡುವಂಥ ಒಳ್ಳೆ ಸ್ವೀಟು ಬೇಕರಿಯಲ್ಲಿ ಸಿಗುವಂಥದ್ದು ಮನೆಯಲ್ಲೇ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳುವ. ನಾನಿಲ್ಲಿ 2 ಕಪ್ ಮೈದಾ ಹಿಟ್ಟು ತೊಗೊಳ್ತಾ ಇದ್ದೀನಿ. ಮೆಜರ್ಮೆಂಟ್ ಅಳತಿನೇ ತೋರಿಸ್ತಾ ಇದ್ದೀನಿ. 2 ಕಪ್ ಮೈದಾ ಹಿಟ್ಟಿಗೆ ಅರ್ಧ ಕಪ್ ತುಪ್ಪ ಬೇಕು. ಅರ್ಧ ಕಪ್ ತುಪ್ಪ ಚೆನ್ನಾಗಿ ಬಿಸಿ ಮಾಡಿ ಮೈದಾ ಹಿಟ್ಟಿನ ಮೇಲೆ ಹಾಕ್ಕೊಳ್ಬೇಕು. ಅರ್ಧ ಕಪ್ ಅಂದರೆ ಇಲ್ಲಿದೆಯಲ್ಲ ಈ ಗೆರಿಗೆ ಕಾಲು ಕಪ್ನಷ್ಟು ಆಗ್ತದೆ. ಈ ದೊಡ್ಡ ಕಪ್ಪಿಲ್ಲೇನೆ ಕಾಲು ಕಪ್ ತೊಗೊಂಡಿದ್ದೀನಿ. ಅಷ್ಟು ತುಪ್ಪನ ತೊಗೊಂಡು ಬಿಸಿ ಮಾಡಿ, ಚೆನ್ನಾಗಿ ಬಿಸಿ ಮಾಡಿ ಅದ್ರ ಮೇಲೆ ಹಾಕಬೇಕು. ನೋಡಿ, ಚೆನ್ನಾಗಿ ಕಾದಿದೆ ತುಪ್ಪ. ಈಗ ಹಾಕ್ಕೊಳ್ತಾ ಇದ್ದೀನಿ ಸಾಟಿಗೆ. ನೋಡಿ, ಈ ಥರ ಬರಬೇಕು ನೊರೆ ನೊರೆ. ಈ ಥರ ಬಂದರೆ ಚೆನ್ನಾಗಿ ಹಿಟ್ಟಿಗೆಲ್ಲ ಹಿಡ್ಕೊಳ್ತದೆ. ಅಂದರೆ ಪದ್ರ ಪದ್ರವಾಗಿ ಬರ್ತದೆ ನಾವು ಮಾಡುವಂಥ ಸಾಟಿ. ನೀವು ತುಪ್ಪ ಬಿಸಿ ಇರ್ತದೆ, ಸ್ಪೂನಲ್ಲೇ ಮಿಕ್ಸ್ ಮಾಡಿ ಆಮೇಲೆ ಕೈಲೇ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹಿಟ್ಟು ಈ ಹದ ಬರಬೇಕು. ಈಗ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡಿದ್ದೀನಿ ಸ್ವೀಟಿಗೆ. ಈಗ ಒಂದು 4 ಏಲಕ್ಕಿ ಕುಟ್ಬಿಟ್ಟು ಹಾಕೋತಾ ಇದ್ದೀನಿ. ಹಿಟ್ಟು ಈ ಹದ ಬಂದರೆ ಸಾಕಾಗ್ತದೆ. ಹಿಟ್ಟು ಇನ್ನೂ ಉದುರು ಉದುರೈತಿ, ಸಾಕಾಗ್ತಾ ಇಲ್ಲ ಅಂದರೆ ಇನ್ನೊಂದು 2 ಸ್ಪೂನ್ ತುಪ್ಪ ಕಲಸಿ ಹಾಕ್ಕೋಬೋದು. ತುಪ್ಪ ಜಾಸ್ತಿ ಆದರೂ ಚೆನ್ನಾಗಿ ಬರೋಂಗಿಲ್ಲ, ತುಪ್ಪ ಕಡಿಮೆ ಆದರೂ ಚೆನ್ನಾಗಿ ಬರೋಂಗಿಲ್ಲ. ಇದು ಸಮವಾಗಿರ್ಬೇಕು ತುಪ್ಪ. ನೋಡಿ, ಈ ಹದ ಇರಬೇಕು ಹಿಟ್ಟು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೊಳ್ಳುವ. ಇದನ್ನು ಸಾಟಿ ಹೇಗೆ ಮಾಡ್ತೀನಿ ಅಂತ ನೋಡಬೇಕಂದ್ರೆ ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಎಂಡ್ ತನಕ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಮಿಕ್ಸ್ ಮಾಡ್ತಾ ಹೋಗುವ ಒಂದು ಚಪಾತಿ ಹಿಟ್ಟಿನ ಹದಕ್ಕೆ. ಒಂದೇ ಸಲ ಚೆನ್ನಾಗಿ ನಾದಬೇಕು, ಒಂದೇ ಸಲ ನೀರು ಹಾಕಿ ತಿಳು ಮಾಡ್ಕೋಬೇಡಿ. ಮತ್ತೆ ನೋಡಿ, ಹಿಟ್ಟು ಈ ಹದ ಇದ್ದರೆ ಸಾಕು. ಈಗ ಆ ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಸಟ್ಟೆ ಹೇಗೆ ಮಾಡೋದಂತ ಉಳ್ಳಿ ಮಾಡಿ ತೋರಿಸ್ತೀನಿ ನಿಮಗೆ. ಈ ಥರ ಇದ್ದರೆ ಸಾಕು. ಸಾಟೆಗೆ ಸಕ್ಕರೆ ಪಾಕ ಮಾಡಲಿಕ್ಕೆ 1 ಕಪ್ಪು 1.5 ಕಪ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ ಹಾಕಿದ್ದೀನಿ, ಈಗ ಇನ್ನು ಅರ್ಧ ಕಪ್ ಹಾಕ್ಕೊಳ್ಳುವ. ನೋಡಿ, ಇಷ್ಟು ಸಕ್ಕರೆ ಹಾಕ್ಕೊಂಡು ಅದಕ್ಕೆ 3/4 ಕಪ್ ನೀರು ಹಾಕ್ಕೊಂಡು ಸಾಟಿ ಮಾಡ್ಕೊಳ್ಳಿ. ಇಷ್ಟು ನೀರಾದರೆ ಸಾಕು. ಈಗ ಪಾಕ ಮಾಡಲಿಕ್ಕೆ ಇಡುವ. ಈ ಕಡೆ ಪಾಕ ಮಾಡಲಿಕ್ಕೆ ಇಟ್ಟಿದ್ದೀನಿ, ಆ ಕಡೆ ಬಲೂಸಿ ಅದನ್ನು ಸಾಟಿ ಮಾಡ್ಕೊಳ್ಳುವ. ಈಗ ಸಾಟಿ ಉಳ್ಳಿ ಮಾಡ್ದ ಹರಿತಾ ಇದ್ದೀನಿ. ಇಷ್ಟಿಷ್ಟಿದ್ರೆ ಸಾಕು, ತೀರೆ ದೊಡ್ಡದಲ್ಲ ತೀರೆ ಸಣ್ಣದಲ್ಲ, ಈ ಅಳತೆ ಇದ್ದರೆ ಸಾಕು. ರೌಂಡಕ್ಕೆ ಮಾಡಿಕೊಂಡು ಮತ್ತೆ ಎಣ್ಣೆಯಲ್ಲಿ ಹಾಕ್ಕೊಳ್ಳುವ. ಇದೇ ಥರ ಎಲ್ಲವನ್ನು ಮಾಡಿ ತೊಗೊಂಡಿರುವಂಥದ್ದೆಲ್ಲನೂ ಇಟ್ಟು ಸಾಟಿ ಮಾಡ್ಕೊಳ್ಳೋ ಹಿಟ್ಟು ಚೆನ್ನಾಗಿ ರೌಂಡ್ ಮಾಡಿ ಇಟ್ಟಿದ್ದೀನಿ. ಈಗ ಎಣ್ಣೆ ಕೂಡ ಕಾದಿದೆ ಆಚೆ. ಈಗ ಎಣ್ಣೆಯಲ್ಲಿ ಬಿಡುವ. ಇದು ರೌಂಡಾಗಿ ತೊಗೊಂಡು ಎಣ್ಣೆಯಲ್ಲಿ ಬಿಡೋಕ್ಕಿಂತ ಮುಂಚೆ ಇಲ್ಲಿ ಹದಡ ಉಂಟು ನೋಡಿ, ಈ ಥರ ಹದಡ ಇಟ್ಟು ಇಟ್ಟು ಮತ್ತೆ ಈ ಥರ ಚಪಾಟಿ ಮಾಡಿ ಬಿಡಬೇಕು ಎಣ್ಣೆಯಲ್ಲಿ ಬಿಡುವಾಗ. ಈ ಥರ ತುಂಬ ಬ್ರಷ್ ಮಾಡಲಿಕ್ಕೆ ಹೋಗಬಾರ್ದು, ಇಷ್ಟೇ ಈ ಥರ. ಮಧ್ಯಮ ಬೆಂಕಿ ಇಡಬೇಕು. ಜಾಸ್ತಿ ಫಾಸ್ಟ್ ಇಟ್ಟರೆ ಒಳಗಡೆ ಮೇಲೆ ಕೆಂಪಾಗ್ತದೆ, ಒಳಗಡೆ ಬೇಯೋದಿಲ್ಲ.
ನೋಡಿ, ಈ ಥರ ಚಪ್ಪಟ್ಟಿ ಮಾಡಿ ಬಿಡಬೇಕು. ಈ ಥರ ಚಪ್ಪಟ್ಟಿ ಮಾಡಿ ಎಣ್ಣೆಯಲ್ಲಿ ಒಂದೊಂದೇ ಬಿಡ್ತಾ ಹೋಗಬೇಕು. ಬಿತ್ತು ಕೆಳಗಡೆ ಯಾವ ಥರ ಅಂತ ತೋರಿಸ್ತೀನಿ ನಿಮಗೆ ನಾವು ಮತ್ತೆ. ನೋಡಿ, ಈ ಥರ ಮಾಡಿ ಎಣ್ಣೆಯಲ್ಲಿ ಎಲ್ಲವನ್ನು ಬಿಡ್ತಾ ಹೋಗಬೇಕು. ಎಣ್ಣೆಯಲ್ಲಿ ಹಾಕಿ ಸಾಧಾರಣ ಒಂದು 10-15 ನಿಮಿಷ ಬೇಕು ಇವಕ್ಕೆ, ಜಾಸ್ತಿ ಬೇಗ ಆಗೋದಿಲ್ಲ. ಈ ಥರ ನೋಡಿ, ಎಣ್ಣೆ ಸಣ್ಣ ಕಾವಲಲ್ಲಿಟ್ಟು ಎಷ್ಟು ಹಿಡಿತದೆ ಅಷ್ಟು ಮಾತ್ರ ಬಿಡಬೇಕು. ಜಾಸ್ತಿ ಬಿಟ್ಟರೆ ಮತ್ತೆ ಅದು ಎಲ್ಲ ಆ ಕಡೆ ಈ ಕಡೆ ಒಡೆದು ಹೋಗ್ತದೆ. ಈಗ ಅದಾಗಿ ಅದು ಮೇಲಿಂದ ಎದ್ದು ಬರಬೇಕು ಎಣ್ಣೆ ಬಿಟ್ಟು. ಆ ಥರ ನಾವು ಬರೋವರೆಗೆ ಕಾಯಬೇಕು. ಅದಕ್ಕೆ ದಕ್ಷಿಣಕ್ಕೆ ಬಿಟ್ಟ ಮೇಲೆ ಸೌಟು ಹಾಕ್ಲಿಕ್ಕೆ ಹೋಗಬಾರ್ದು. ಪಾಕ ಕೂಡ ರೆಡಿ ಆಯಿತು. ಈ ಥರ ಭಾರದಲ್ಲಿ ಬೀಳಬೇಕು. ನಾಲ್ಕು ಎಳೆ ಪಾಕ ಅಂತ ಹೇಳ್ತಾರೆ ಇದಕ್ಕೆ. ಈ ಥರ ನಾಲ್ಕು ಎಳೆ ಪಾಕ ಬರಬೇಕು. ನೋಡಿ, ನಿಮ್ಗೆ ಕಾಣಿಸ್ತದೆ ಎಲ್ಲ ನೋಡಿ, ಈ ಥರ ನಾಲ್ಕು ಎಳೆ ಪಾಕ. ಹೀಗೆ ಮಾಡ್ತಾ ಇದ್ದರೆ ನಾಲ್ಕು ಎಳೆ ಥರ ಬರಬೇಕದು. ಇದು ಬಂದಿದೆ, ಈಗ ಆಗಿದೆ ಪಾಕ ಕೂಡ. ಈ ಥರ ಆಗುವಾಗ ಸ್ವಲ್ಪ ಹೀಗೆ ಹೊಳಸ್ಕೊಳ್ಬೇಕು ಅಷ್ಟೇ. ಹೊಳಸಿ ಮತ್ತೆ ಸಣ್ಣ ಬೆಂಕಿಯಲ್ಲಿಟ್ಟು ಒಂದು 10-15 ನಿಮಿಷ ಯಾರು ಫ್ರೈ ಮಾಡಬೇಕು. ಜಾಸ್ತಿ ಫಾಸ್ಟ್ ಇಟ್ಬಿಟ್ರೆ ಒಳಗಡೆ ಬೇಯೋದಿಲ್ಲ, ಮೇಲೆ ಮಾತ್ರ ಕೆಂಪಾಗಿಬಿಡ್ತದೆ. ತುಂಬ ಒಳ್ಳೆಯ ಸಮಾಧಾನದಿಂದ ಮಾಡಿಕೊಂಡ್ರೆ ರುಚಿಯಾದ ಸಾಟಿ ಬೇಕ್ರಿಯಲ್ಲಿ ಸಿಗುವಂಥದ್ದು ಮನೆಯಲ್ಲೇ ಯಾವ ಥರ ಮಾಡ್ಕೊಳ್ಳೋದು ಸುಲಭವಾಗಿ ಅಂತ ಯಾರು ಕೂಡ ಮಾಡ್ಕೋಬೋದು, ಯಾರಾದರೂ ಮಾಡ್ಕೋಬೋದು. ಸುಲಭ ಬರದೇ ಇರೋರು ಕೂಡ ಸುಲಭವಾಗಿ ಮಾಡ್ಕೋಬೋದು ಮನೆಯಲ್ಲಿ. ನೋಡಿ, ಗೋಲ್ಡನ್ ಕಲರ್ ಆಗೋ ತನಕ, ಬಿಸ್ಕಿಟ್ ಕಲರ್ ಬರೋ ತನಕ ಫ್ರೈ ಮಾಡ್ತಾನೇ ಇರಬೇಕು. ಕಲರ್ ಬಂದಿದೆ ನೋಡಿ, ಈ ಥರ ಬರಬೇಕು. ಯಾವ ಥರ ಬಂದಿದೆ ನೋಡಿ, ಸೂಪರಾಗಿ ಬಂದಿದೆ. ಈಗ ಕಡೆಗೆ ತಗೊಂಡ್ರೆ ಮತ್ತೊಂದು ಇನ್ನೊಂದು ಬ್ಯಾಚ್ ಕೂಡ ಇದೇ ಥರ ಮಾಡ್ಕೊಳ್ಳೋದು. ತಟ್ಟೆಗೆ ತೆಗೆಯುವ ಆಗಿದೆ. ಇದು ತಟ್ಟೆ ಎಣ್ಣೆಯಲ್ಲಿ ಎಲ್ಲ ಫ್ರೈ ಮಾಡ್ಕೊಂಡಾಯಿತು. ಈಗ ಪೂರ್ತಿ ಕಂಪ್ಲೀಟ್ ತಣ್ಣಗಾದ್ಮೇಲೆ ಸಕ್ಕರೆ ಪಾಕದಿಂದ ಕಡೆಗೆ ತೊಗೊಂಡು ಹಾಕ್ಕೊಳ್ಬೇಕು. ಅದನ್ನು ಬಿಸಿದು ಹಾಕ್ಕೊಳ್ಳುವಾಗ ಅದು ಎಲ್ಲ ಬೆವರು ಬೆವರು ಬಂದು ಮತ್ತೆ ಚಪ್ಪಟೆ ಆಗ್ತದೆ. ಅದಕ್ಕೋಸ್ಕರ ಇದನ್ನೆಲ್ಲ ಕಂಪ್ಲೀಟ್ ತಣ್ಣಗಾಗಬೇಕು. ಅದು ತಣ್ಣಗಾದ್ಮೇಲೆ ಸಕ್ಕರೆ ಪಾಕದಿಂದ ಎದ್ದಿ ಕಡೆಗಿಡುವ. ಸಾಟಿ ಇಟ್ಕೊಳ್ಳಿಕ್ಕೆ ಒಂದು ಕವರ್ ತೊಗೊಂಡಿದ್ದೀನಿ, ದಪ್ಪ ಕವರು. ನಿಮ್ಮ ಹತ್ರ ಬಾಳೆ ಎಲೆ ಇದ್ದರೆ ಅದನ್ನು ಕೂಡ ತೊಗೊಳ್ಬೋದು. ಈ ಥರ ಕವರಲ್ಲಿ ಇಡಲಿಕ್ಕೆ ಸುಲಭ ಆಗ್ತದೆ, ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಇದಕ್ಕೇನು ಎಣ್ಣೆ ಪಣ್ಣೆ ಏನು ಹಚ್ಚಲಿಕ್ಕಿಲ್ಲ, ಹೀಗೆ ಇಡ್ಬೋದು. ಸಕ್ಕರೆ ಪಾಕ ಕೂಡ ರೆಡಿಯಾಗಿದೆ. ಈ ಹದ ಇರಬೇಕು ಸಕ್ಕರೆ ಪಾಕ. ಈ ಹದ ಬರುವಾಗ ಮುಳುಗಿಸಿ ಮುಳುಗಿಸಿ ಈ ಥರ ಚಮಚಲ್ಲೇ ಮುಳುಗಿಸಿ ಮುಳುಗಿಸಿ ಅಲ್ಲಿ ಕವರ್ಗೆ ಇಟ್ಟರೆ ಆಯಿತು. ತಣ್ಣಗಾಗಿದೆ ಈಗೆಲ್ಲ. ಅದು ತಣ್ಣಗಾದ್ಮೇಲೆ ನಾನು ಇಡ್ತಾಯಿದ್ದೀನಿ. ನೀವು ಜಾಸ್ತಿ ಇದು ಗಟ್ಟಿ ಆಯ್ತಂತ ಏನು ಯೋಚನೆ ಮಾಡಬೇಡಿ. ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕಿ ಒಲೆ ಮೇಲೆ ಇಟ್ಟರು ಚೆನ್ನಾಗಿರ್ತದೆ, ಅದು ಏನು ತೊಂದರೆ ಆಗೋದಿಲ್ಲ. ಇದಕ್ಕೆ ಸಾಟಿ ಚೆನ್ನಾಗಿ ಹಿಡ್ಕೊಳ್ತದೆ. ಈ ಥರ ಇಟ್ಕೊಳ್ತಾ ಹೋದರೆ ಆಯಿತು. ಇಡಬೇಕು ಎಲ್ಲವನ್ನು ಇದೇ ಥರ ಇಡುವ ಕವರಲ್ಲಿ. ನೋಡಿ, ಸಕ್ಕರೆ ಪಾಕ ಕೂಡ ಕರೆಕ್ಟಾಗಿದೆ. 1.5 ಕಪ್ ಹಿಟ್ಟಿಗೆ, 2 ಕಪ್ ಹಿಟ್ಟಿಗೆ 1.5 ಕಪ್ ಸಕ್ಕರೆ ಕರೆಕ್ಟಾಗಿದೆ. ಈಗೆಲ್ಲ ತೊಗೊಂಡಿರೋಂಥ ಸಾಟಿ ಹಾಕಿ ಇಟ್ಟಿದ್ದೀನಿ ಪಾಕದಲ್ಲಿ. ಒಂದು 10 ನಿಮಿಷ ಬಿಟ್ಟರೆ ಸಾಕು, ತಾನಾಗಿ ಎದ್ದು ಬರ್ತದೆ ಅದು, ಅಷ್ಟು ಚೆನ್ನಾಗಿ ಆಗ್ತದೆ. ಒಂದು 10 ನಿಮಿಷ ತಣ್ಣಗಾಗಲಿ. ನೋಡಿ, ನಮ್ಮ ರುಚಿಯಾದ ಸ್ವೀಟು ರೆಡಿ ಆಯಿತು. ಬೇಕ್ರಿಗಳಲ್ಲಿ ಸಿಗುವಂಥದ್ದು ಮನೆಯಲ್ಲೇ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡ್ರಲ್ಲ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಒಂದು ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ ನಾನು ಯಾವ ಥರ ಬಂದಿದೆ ಅಂತ.
ನೋಡಿ ಯಾವ ಥರ ಬಂದಿದೆ, ಲೇಯರ್ ಲೇಯರ್ ಆಗಿ ಒಳಗೆ ಪದ್ರ ಪದರವಾಗಿ ಬೇಕ್ರಿಯಲ್ಲಿ ಯಾವ ಥರ ಇರ್ತದೆ ಅದೇ ಥರ ಬಂದಿದೆ. ನೀವು ಸಹ ಟ್ರೈ ಮಾಡಿ, ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ರುಚಿಯಾದ ಸ್ವೀಟು ಯಾವಾಗ ಹಬ್ಬ ಹರಿದಿನದಲ್ಲಿ ಮಾಡ್ಕೋಬೋದಾದಂಥದ್ದು ಸುಲಭವಾಗಿರುವಂಥದ್ದು ಒಂದು ಸ್ವೀಟು.